ಸರ್, ಇದನ್ನು ನಾವು ರೈತರು ಸಾಮಾನ್ಯವಾಗಿ ಸಿಂಪಡಣೆ ಮಾಡಬೇಕಾದ್ರೆ ಒಂದು ಉಳಿದ ಔಷಧಿ ಹಾಕ್ಕೊಂತಾರೆ, ಒಂದು ಫಲದೆಣ್ಣೆ ಹಾಕ್ಕೊಂತಾರೆ.
ಹೌದು ಹೌದು
ಆ ಥರ ಇದ್ರ ಜೊತೆಗೆ ಬೇರೆ ಔಷಧಿಗಳು ಸೇರಿಸಿ ಸಿಂಪಡಣೆ ಮಾಡ್ಬೋದಾ, ಇಲ್ಲ ಇದನ್ನು ಪ್ರತ್ಯೇಕವಾಗಿ ಮಾಡ್ಬೇಕಾ? ಅದ್ರ ಬಗ್ಗೆ ಸರ್.
ಹಾಂ, ಇದು ಭಾರಿ ಒಳ್ಳೆ ಪ್ರಶ್ನೆ ಇದು.
ಸರ್, ಮುಖ್ಯವಾಗಿ ಇದು ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಸಿಗ್ತದೆ ಮತ್ತು ರೈತರು ಯಾವ ರೀತಿ ತರಿಸ್ಕೋಬೇಕು, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ ಸರ್.
ಇದು ಭಾಳ ಮುಖ್ಯವಾಗಿ ಇರ್ತಕ್ಕಂಥದ್ದು. ಇದನ್ನು ನಾವು
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿಯಲ್ಲಿದ್ದೀವಿ. ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರದ ಹಿರಿಯ ವಿಜ್ಞಾನಿಗಳು ಮತ್ತು ಮುಖ್ಯಸ್ಥರಾದಂಥ ಡಾಕ್ಟರ್ ರಾಜು ತೆಗ್ಗೆಳ್ಳಿ ಸರ್ ಅವ್ರ ಜೊತೆಗಿದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ ರಂಗು ಕಸ್ತೂರಿ ಅವರು ಮತ್ತು ಸುರೇಶ್ ಅವರು.
ಇವತ್ತು ನಾವು ಪ ಪಲ್ಸ್ ಮ್ಯಾಜಿಕ್ ಅನ್ನೋ ಒಂದು ವಿಶೇಷವಾದ ಪ್ರಾಡಕ್ಟ್ ಬಗ್ಗೆ ವಿಡಿಯೋ ಮಾಡೋಕ್ಕೆ ಬಂದಿದ್ದೀವಿ. ಸಾರ್ ಹತ್ರ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡೆಯೋಣ. ಈ ಬಾರಿ ಮಳೆ ಜಾಸ್ತಿಯಾಗಿ ತೊಗರಿ ಬೆಳೆಗಾರರಿಗೆ ಒಂದು ದೊಡ್ಡ ಏಟ್ ಅಂತಲೇ ಹೇಳ್ಬೋದು.
ಹೌದು,
ಅರ್ಧಕ್ಕರ್ಧ ಬೆಳೆ ಹಾನಿ ಆಗಿಬಿಟ್ಟಿದೆ. ಈಗ ಅಳಿದುಳಿದ ಬೆಳೆಯನ್ನೆಲ್ಲಾದರೂ ಅಭಿವೃದ್ಧಿ ಮಾಡ್ಕೊಳ್ಳಿಕ್ಕೆ ಕಡಿಮೆ ಖರ್ಚಿನಲ್ಲಿ ನಿಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ಯಾವ ಔಷಧಿ ಇದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಈಗ ತಾವು ಹೇಳಿದಂಗೆ ಏನಾಗಿದೆಪ್ಪ ಅಂತಂದರೆ, ಕೆಲವೊಂದು ಬೆಳೆ ಉಳಿದಿದ್ದ ಬೆಳೆಯನ್ನೇ ನಾವು ಸಂರಕ್ಷಿಸಿಕೊಳ್ಳೋದು ಭಾಳಷ್ಟು ಮುಖ್ಯ. ಅದರೊಳಗೂ ಈಗ ಒಂದು ಹೂವಾಡುವ ಒಂದು ಸಮಯ ಇದೆ.
ಹಾಂ ಸರ್,
ಹೂವು ಜಾಸ್ತಿ ಉದುರ್ತಕ್ಕಂಥದ್ದನ್ನು ಸಾಧ್ಯತೆಗಳಿರ್ತವೆ. ಅದಕ್ಕೆ ಹೂವು ಉದುರಬಾರ್ದು ಅಂಥೇಳಿ ನಾವು ಏನು ಮಾಡಿದೆವಪ್ಪ ಅಂದ್ರೆ, ಇದು ಪಲ್ಸ್ ಮ್ಯಾಜಿಕ್ ಅಂತಕ್ಕಂಥದ್ದು ಒಂದು ಈ ಪುಡಿಯನ್ನು ಇಲ್ಲಿ ಕಂಡುಹಿಡಿಯಲಾಗಿದೆ. ಕೃಷಿ ಸಂಶೋಧನಾ ಕೇಂದ್ರ ಕಲಬುರಗಿಯಲ್ಲಿ ಇದು ಪಲ್ಸ್ ಮ್ಯಾಜಿಕ್ ಅಂತಕ್ಕಂಥದ್ದು ಒಂದು ಕಂಡುಹಿಡಿಯಲಾಗಿದೆ. ಇದಕ್ಕೆ ಇದನ್ನು ನಾವು ಸಿಂಪಡಣೆ ಮಾಡಿದೇವಿ ಅಂತಂದ್ರೆ ತೊಗರಿಯಲ್ಲಿ ಹೂವು ಉದುರುವುದನ್ನು ಕಡಿಮೆ ಮಾಡ್ಬೋದು.
ಕಡಿಮೆ ಸರ್.
ಅಂದ್ರೆ
ಹೂಗಳ ಅಭಿವೃದ್ಧಿನೂ ಆಗುತ್ತೆ ಸರ್ ಇದನ್ನು ಸಿಂಪಡಣೆ ಮಾಡೋದ್ರಿಂದ?
ಹೂಗಳ ಅಭಿವೃದ್ಧಿಯಪ್ಪ ಅಂತಂದ್ರೆ ತೊಗರಿಗೆ ಸಾಕಷ್ಟು ಹೂ ಬಿಡ್ತಾವ್ರಿ. ಆ್ಯಕ್ಚುಲಿ ಹೂ ಬಿಡ್ತಾವೆ, ಬಿಟ್ಟಿದ್ದು ಹೂವು ಎಲ್ಲ ಹಿಡ್ಕೊಳಂಗಿಲ್ಲ.
ಹಾಂ ಹಾಂ ಹಾಂ
ಅದಕ್ಕಾಗಿ ಏನು ಮಾಡ್ತೈತಪ್ಪ ಅಂತಂದ್ರೆ ಇವು ಉದುರ್ಲಾರ್ದಂಗೆ ಮಾಡಿದೇವಪ್ಪ ಅಂದ್ರೆ ಎಷ್ಟು ಬೇಕೋ ಅಷ್ಟು ಹೂವು ಹಿಡಿದಿಟ್ಕೊಳ್ಳುವಂಥ ಒಂದು ಕೆಲಸ ಮಾಡ್ತೈತಿ.
ಹಾಂ ಸರ್. ಸಂಪೂರ್ಣವಾಗಿ ಇದ್ರ ಕೆಲಸ ಏನು ಸರ್ ಆ ತೊಗರಿಲಿ?
ಹಾಂ, ಇದು ಒಂದು ಪೋಷಕಾಂಶಗಳು ಮತ್ತು ಇದಕ್ಕೆ ತೊಗರಿಗೆ ಬೇಕಾಗ್ತಕ್ಕಂಥ ಆಹಾರ ಏನು ಸಿಗ್ತೈತಲ್ಲ ಅದರದ್ದು, ಆಮೇಲೆ ಎಂಜೈಮ್ಸ್ ಎಲ್ಲ ಕೂಡಿದ್ದೇ ಒಂದು ಪುಡಿ ಇರ್ತೈತೆ ರೀ.
ಹಾಂ ಸರ್.
ಇದು ನಾವು ಸಿಂಪಡಣೆ ಮಾಡಿದೇವಪ್ಪ ಅಂದ್ರೆ ತೊಗರಿ ಒಂದು ಐವತ್ತು ಪರ್ಸೆಂಟ್ ಹೂವು ಆಡುವತ್ತು ನಾವು ಸಿಂಪಡಣೆ ಮಾಡಿದೇವಿ ಅಂದರೆ ಹೂ ಉದುರ್ಲಾರ್ದಂಗೆ ಇದು ಕೆಲಸ ಮಾಡ್ತೈತೆ ರೀ. ಇದು ಹೂ ಉದುರ್ಲಾರ್ದಂಗೆ ಆಮೇಲೆ ಹೂ ಗಟ್ಟಿಯಾಗಿ ಹಿಡ್ಕೊಳ್ಳುವಂಗೆ ಒಂದು ಕೆಲಸ ಮಾಡ್ತೈತೆ.
ಹಾಂ ಹಾಂ
ಇದು ಆದಮೇಲೆ ಮತ್ತೆ ಹದಿನೈದು ದಿವಸ ಆದ್ಮೇಲೆ ಮತ್ತೊಂದು ಸಲ ಸಿಂಪಡಣೆ ಮಾಡ್ಬೇಕು ಇದನ್ನು.
ಹಾಂ ಸರ್.
ಇದನ್ನು ಸಿಂಪಡಣೆ ಮಾಡಿದೆವು ಅಂದ್ರೆ ಅವಾಗ ಏನಾಗ್ತೈತಪ್ಪ ಅಂದ್ರೆ ಕಾಳುಗಳು ದಪ್ಪ ಆಗ್ತವೆ, ಕಾಳುಗಳು ಶೈನಿಂಗ್ ಬರ್ತವೆ, ಆಮೇಲೆ ಕಾಳುಗಳು ಪೂರಾ ಎಲ್ಲ ತುಂಬ್ಕೊಂಡಂಗೆ ಆಗ್ತವೆ. ಆಮೇಲೆ ಕಾಳುಗಳು ಒಮ್ಮೆ ಒಂದು ಮೆಚುರಿಟಿಗೆ ಬರ್ತವೆ, ಅಂದ್ರೆ ಒಮ್ಮೆ ಕಟಾವು ಆಗಲಿಕ್ಕೆ ಬಂದಂಗೆ ಆಗ್ತದೆ ಅದು.
ಅಂದರೆ ಟೊಳ್ಳು ಕಾಯಿಗಳಿಲ್ಲದೆ ಎಲ್ಲ ಕಾಳುಗಳು ತುಂಬ್ಕೊಂಡಿರ್ತಾವೆ.
ಹಾಂ, ಎಲ್ಲ ಕಾಳುಗಳು ತುಂಬ್ಕೊಂಡಂಗೆ ಆಗ್ತವೆ. ಇದು ಮುಖ್ಯವಾಗಿ ಇರ್ತಕ್ಕಂಥದ್ದು ಏನಪ್ಪ ಅಂದರೆ ಕೆಲವೊಬ್ಬರು ರೈತರು ಹೇಳ್ತಿರ್ತಾರೆ, ನಾವು ರಾಶಿ ಆದ್ಮೇಲೆ ಕೆಲವೊಂದು ಸಣ್ಣ ಸಣ್ಣ ಕಾಯಿ ಆಗ್ತಾವೆ, ಖಂಡ ಆಗ್ತಾವೆ, ಹಾಗೆಲ್ಲ ಆಗ್ತಾವೆ.
ಹಾಂ
ಆಮೇಲೆ ಅವು ಚಾಣಿ ಹಿಡಿದು ದಪ್ಪ ದಪ್ಪ ಕಾಳುಗಳನ್ನು ತೆಗೆದು ಬೇರೆ ಕಡೆ ಮಾಡ್ಬೇಕಾಗ್ತದೆ. ಅಂಥದ್ದೇನೂ ಅವಶ್ಯಕತೆ ಬೀಳಂಗಿಲ್ಲ. ಇದು ಇದು ನಾವು ಸಿಂಪಡಣೆ ಮಾಡಿದೆವು ಅಂದರೆ ಕಾಳುಗಳು ದಪ್ಪ ಆಗ್ತಾವೆ, ಆಮೇಲೆ ಶೈನಿಂಗ್ ಬರ್ತಾವೆ ಅಂತಕ್ಕಂಥದ್ದು ಭಾಳ ಮುಖ್ಯವಾಗಿ ಇರ್ತಕ್ಕಂಥದ್ದು ಅಂತ ಹೇಳ್ಬೋದು.
ಸರ್, ಇದನ್ನು ಯಾವ್ಯಾವ ಬೆಳೆಗಳಲ್ಲಿ ಸಿಂಪಡಣೆ ಮಾಡ್ಬೋದು ಸರ್?
ಮುಖ್ಯವಾಗಿ ಈಗಂತೂ ತೊಗರಿ ಬೆಳೆಯಲ್ಲಿ ಮಾಡ್ಕೋಬೇಕ್ರಿ.
ಹಾಂ ಸರ್,
ನಾವು ನೆನ್ಪಿಟ್ಕೋಬೇಕು, ಐವತ್ತು ಪರ್ಸೆಂಟ್ ಹೂವಾದಾಗ ಎರಡು ಕೆ ಜಿ ಸಿಂಪಡಣೆ ಮಾಡ್ಬೇಕು. ಹ್ಞೂ ಆಮೇಲೆ ಮತ್ತೆ ಹದಿನೈದು ದಿವ್ಸ ಬಿಟ್ಟು ಆದ್ಮ್ಯಾಗ ಎರಡು ಕೆ ಜಿ ಸಿಂಪಡಣೆ ಮಾಡ್ಬೇಕು. ಟೋಟಲಿ ನಾಲ್ಕು ಕೆ ಜಿ ಒಂದು ಎಕರೆಗೆ ತೊಗರಿ ಬೆಳೆಗೆ.
ಒಂದು ಎಕರೆ. ಹಾಂ,
ಇದು ಬೆಳೆ ಬಿಟ್ಟು ನಾವು ಉದ್ದು, ಹೆಸರು, ಆಮೇಲೆ ಸೋಯಾಬೀನ್ ಇವಕ್ಕೂ ಕೂಡ ಒಂದು ಸಿಂಪಡಣೆ ಮಾಡ್ಕೋಬೋದು ನಾವು.
ಮಾಡ್ಬೋದು ಸರ್.
ಸರ್, ಇದ್ರ ಪ್ರಮಾಣ ಯಾವ ಥರ ಸರ್? ಎಷ್ಟು ಲೀಟ್ರ್ ನೀರಿಗೆ ಎಷ್ಟು ಮಿಕ್ಸ್ ಮಾಡಿ ಸಿಂಪಡಣೆ ಮಾಡಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ
ಈಗ ಇದನ್ನು ನಾವು ನೋಡಿದೇವ್ರಿ, ಇದು ಎರಡು ಕಿಲೋದೊಂದು ಪ್ಯಾಕೆಟ್ ಇದೆ ಇದು.
ಸರ್. ಈಗ ಕೆಲವೊಬ್ರು ಹದಿನಾರು ಲೀಟ್ರ್ ಟಾಕಿಲಿ ಹೊಡಿತಾರೆ ರೀ, ಕೆಲವರು ಇಪ್ಪತ್ತು ಲೀಟ್ರ್ ಟಾಕಿಲಿ ಹೊಡಿತಾರೆ ರೀ, ಕೆಲವೊಬ್ರು ಏನದ ಎರಡು ನೂರು ಲೀಟ್ರ್ ನೀರಿಗೆ ಡೈರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಹೊಡಿತಾರೆ ರೀ.
ಹೌದು ರೀ, ಹೌದು, ಹ್ಞೂ, ಹಾಂ ರೀ,
ಅವ್ರು ಯಾ ಎಷ್ಟೆಷ್ಟು ಪ್ಯಾಕೆಟ್ ಹಾಕೊಂಡು ಯಾವ ಥರ ಸಿಂಪಡಣೆ ಮಾಡಬೇಕು ಸ್ವಲ್ಪ ರೈತರು ಕನ್ಫ್ಯೂಸ್ ಆಗ.
ಹೌದು ಹೌದು. ಅದು ಇಲ್ಲಿ ಹಿಂದೆ ನಾವು ಇದು ಕೊಟ್ಟಿದ್ದೇವೆ ರೀ, ಇದು ಎರಡು ಚಿತ್ರ ಕೊಟ್ಟಿದ್ದೇವೆ ಇದಕ್ಕೆ, ಇದನ್ನು ನೋಡ್ಕೊಂಡು ಮಾಡ್ಬೋದು.
ಹಾಂ ರೀ, ಹಾಂ ರೀ,
ಅಂದರೆ ಇದು ಎರಡು ಕಿಲೋ ಪ್ಯಾಕೆಟ್ ಇದೆ, ಎರಡು ನೂರು ಲೀಟ್ರ್ ನೀರು ಒಂದು ಬ್ಯಾರಲ್ಲಿಗೆ ಪೂರ ಹಾಕಿಬಿಡ್ಬೇಕು ರೀ. ಇದು ಒಂದು ಪುಡಿ ಐತಿ, ಒಂದು ಡಬ್ಬಿ ಐತಿ.
ಹಾಂ ರೀ,
ಇದು ಎರಡು ಪುಡಿ ಮತ್ತು ಡಬ್ಬಿ ಎರಡು ಕೂಡ ಎರಡು ನೂರು ಲೀಟ್ರ್ ನೀರಿನಾಗ ಹಾಕಿ ನೀವು ಒಂದು ಎಕರೆಗೆ ಸಿಂಪಡಣೆ ಮಾಡ್ಕೋಬೋದು.
ಎರಡನ್ನೂ ಮಿಕ್ಸ್ ಮಾಡ್ಬೇಕು. ಒಂದು ಎಕರೆ ಸಿ
ಈ ಕೆಲವೊಬ್ರು ತಾವು ಹೇಳ್ದಂಗೆ ನಮ್ಮ ಕಡೆ ಬ್ಯಾರಲ್ ಇರಂಗಿಲ್ಲ ರೀ, ನಾವು ಪಂದ್ರ ಲೀಟ್ರ್ ಹದಿನೈದು ಲೀಟ್ರದ್ದು ಐತೇವೆ, ಇಪ್ಪತ್ತು ಲೀಟ್ರದ್ದು ಐತೆ ಅಂತೇವೆ.
ಹಾಂ ರೀ, ಇಪ್ಪತ್ತು ಲೀಟ್ರ್ ಟಾಕಿ.
ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಹದಿನೈದು ಲೀಟ್ರದ್ದು ಇತ್ತಪ್ಪ ಅಂದರೆ ಒಂದು ಲೀಟ್ರಿಗೆ ಹತ್ತು ಗ್ರಾಮ್, ಅಂದ್ರೆ ಒಂದು ನೂರ ಐವತ್ತು ಗ್ರಾಮ್ ಇದು ಪುಡಿ ಹಾಕ್ಬೇಕು ರೀ ಅದಕ್ಕೆ.
ಹಾಂ ಹಾಂ ರೀ,
ಅದ್ರ ಜೋಡಿ ಇದು ಲಿಕ್ವಿಡ್ ಇರ್ತದೆ ಒಳಗೆ ಔಷಧ, ಅದು ಒಂದು ಲೀಟ್ರಿಗೆ ಅರ್ಧ ಮಿಲಿ ಅಂದರೆ ಎಂಟು ಮಿಲಿ ಹಾಕ್ಬೇಕು ರೀ.
ಹಾಂ, ಅರ್ಧ ಹಾಂ ರೀ,
ಹದಿನೈದು ಲೀಟ್ರ್ ನೀರಿಗೆ ಒಂದು ನೂರ ಐವತ್ತು ಗ್ರಾಮ್ ಇದು ಪುಡಿ, ಆಮೇಲೆ ಇದು ಎಂಟು ಮಿಲಿ ಲಿಕ್ವಿಡ್ ಹಾಕಿ ಸರಿಯಾಗಿ ಕಲಸಿ ನಾವು ಸಿಂಪಡಣೆ ಮಾಡ್ಕೋಬೋದು ಹದಿನೈದು ಲೀಟ್ರಿಗೆ.
ಎಂಟು ಮಿಲ್ಲಿ ಲಿಕ್ವಿಡ್ ಎರಡನ್ನು ಸೇರಿಸಿ ಹದಿನೈದು ಲೀಟ್ರ್ ಟಾಕಿ. ಹಾಂ ರೀ,
ಅಕಸ್ಮಾತ್ ಇಪ್ಪತ್ತು ಲೀಟ್ರದ್ದು ಇತ್ತಪ್ಪ ಅಂತಂದರೆ ಎರಡು ನೂರು ಗ್ರಾಮ್ ಇಂಥ ಪುಡಿ, ಹತ್ತು ಎಮ್ ಎಲ್ ಇದು ಲಿಕ್ವಿಡ್ ಹಾಕಿ ನಾವು ಸಿಂಪಡಣೆ ಮಾಡಬೇಕು.
ಹಾಂ ರೀ, ಲಿಕ್ವಿಡ್ ಮಿಕ್ಸ್ ಮಾಡಿ ಸಿಂಪಡಣೆ
ಒಟ್ಟಾರೆ ಏನಪ್ಪ ಅಂದರೆ ಎಕರೆಗೆ ಎರಡು ಕಿಲೋದಂತೆ ಒಂದು ಸಲ ಸಿಂಪಡಣೆ ಮಾಡಲಿಕ್ಕೆ ಬೇಕಾಗ್ತದೆ.
ನಾವು ಸಿಂಪಡಣೆ ಮಾಡಿ
ಅದೇ ತೊಗರಿಗೆ ಎರಡು ಸಲ ಸಿಂಪಡಣೆ ಮಾಡಬೇಕು, ಒಟ್ಟಾರೆ ನಾಲ್ಕು ಕಿಲೋ ಬೇಕಾಗ್ತದೆ ರೀ.
ಹಾಂ ಸರ್. ಬೇರೆ ಬೇರೆ ಬೆಳೆಗಳಿಗಾದ್ರೆ ಒಂದೇ ಸರಿ ಸಾಕು.
ಬೇರೆ ಬೆಳೆಗಳಿಗಾದರೆ ಒಂದೇ ಸಲ ಸಿಂಪಡಣೆ ಸಾಕಾಗ್ತದೆ ರೀ.
ಈ ತೊಗರಿಲಿ ನಾವು ಹೂವಾಡೋ ಸಮಯದಲ್ಲಿ ಒಂದು ಸತಿ, ಮತ್ತು ಹದಿನೈದು ದಿನ ಬಿಟ್ಟು ಒಂದು ಸತಿ, ಎರಡು ಸತಿ ಸಿಂಪಡಣೆ ಮಾಡ್ಬೇಕು ಸರ್.
ಹ್ಞೂ, ಒಂದು ಸಲ ಎರಡು ಸಲ ಸಿಂಪಡಣೆ ಮಾಡಬೇಕು. ಹೌದು ರೀ, ಹೌದು
ಇದನ್ನು ನಾವು ರೈತರು ಸಾಮಾನ್ಯವಾಗಿ ಸಿಂಪಡಣೆ ಮಾಡಬೇಕಾದ್ರೆ ಒಂದು ಉಳಿದ ಔಷಧಿ ಹಾಕ್ಕೊಂತಾರೆ, ಒಂದು ಫಲದೆಣ್ಣೆ ಹಾಕ್ಕೊಂತಾರೆ.
ಹೌದು ರೀ, ಹೌದು.
ಆ ಥರ ಇದ್ರ ಜೊತೆಗೆ ಬೇರೆ ಔಷಧಿಗಳು ಸೇರಿಸಿ ಸಿಂಪಡಣೆ ಮಾಡ್ಬೋದಾ, ಇಲ್ಲ ಇದನ್ನು ಪ್ರತ್ಯೇಕವಾಗಿ?
ಇದು ಸಾಮಾನ್ಯವಾಗಿ ಇದು ಎಲ್ಲ ಪೋಷಕಾಂಶಗಳೇ ಇರ್ತಕ್ಕಂಥದ್ದು ಒಂದಿದೆ.
ಹಾಂ,
ಇದ್ರ ಜೊತೆ ನೀವು ಹುಳದ ಎಣ್ಣೆ ಕೂಡ ಸಿಂಪಡಣೆ ಮಾಡ್ಬೋದು. ನಮ್ಮ ಶಿಫಾರಸು ಹೆಂಗೈತಪ್ಪ ಅಂತೇಳಂತಂದರೆ, ಈಗ ನಾವು ಇದನ್ನು ಎಲ್ಲ ಹೂವಾಡುವ ಒಂದು ಸಮಯದಲ್ಲಿ ಸಿಂಪಡಣೆ ಮಾಡ್ತಿರ್ತೀವಿ. ಅದೇ ಸಮಯದಲ್ಲಿ ಹುಳುಗಳು ತತ್ತಿ ಇಟ್ಟಿರ್ತಾವೆ ರೀ, ಕಾಯಿ ಕೊರಕ ಹುಳ.
ಹೌದು ಹೌದು,
ಅದಕ್ಕೆ ತತ್ತಿನಾಶಕ ಔಷಧಗಾದಂಥ ಒಂದು ಪ್ರೊಫೆನೋಫಾಸ್ ಅಂತಕ್ಕಂಥ ಒಂದು ಔಷಧ ಬರ್ತೈತಿ.
ಹಾಂ ರೀ,
ಅದನ್ನು ಕೂಡ ಪ್ರತಿ ಲೀಟರ್ ನೀರಿಗೆ ಎರಡು ಮಿಲಿ ಹಾಕಿ ಇದ್ರ ಜೋಡಿ ಸಿಂಪಡಣೆ ಮಾಡ್ಬೋದು ನಾವು.
ಮಾಡ್ಬೋದು.
ಅಂದರೆ ಏನು ತಿಳ್ಕೊಬೇಕು ನಾವು, ಔಷಧ ಜೊತೆ ಇದನ್ನು ಕೂಡಿಸಿ ನಾವು ಸಿಂಪಡಣೆ ಮಾಡಬೇಕು ಹುಳುಗಳು ಇದ್ದು ಅಂದರೆ.
ಹಾಂ ಸರ್,
ಅದಕ್ಕಾಗಿ ಇದು ಇದರಿಂದ ಹುಳುಗಳು ನಿಯಂತ್ರಣ ಆಗಂಗಿಲ್ಲ, ಕಾಯಿಗಳು ದಪ್ಪ ಆಗ್ತಾವೆ, ಹೂವು ಉದುರ್ಲಾರ್ದಂಗೆ ಆಗ್ತಾವೆ ಅಂತೇಳಿ ತಿಳ್ಕೊಬೇಕು ನಾವು.
ಓಕೆ ಸರ್. ಮುಖ್ಯವಾಗಿ ಇದು ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಸಿಗ್ತದೆ ಮತ್ತು ರೈತರು ಯಾವ ರೀತಿ ತರಿಸ್ಕೋಬೇಕು ಅದ್ರ ಬಗ್ಗೆ ಮಾಹಿತಿ.
ಅದು ಇದನ್ನು ನಾವೇ ತಯಾರು ಮಾಡಿದೆವು ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಇದನ್ನೇ ತಯಾರಾದಂಥ ಒಂದು ಪ್ರಾಡಕ್ಟ್ ಇದು, ನಮ್ಮಲ್ಲೇ ಸಿಗ್ತೈತಿ ಇದು. ಇಲ್ಲ ಬೇರೆ ಬೇರೆ ಕೃಷಿ ವಿಜ್ಞಾನ ಕೇಂದ್ರಗಳೊಳಗೂ ಕಳಿಸ್ತೇವೆ. ಉದಾಹರಣೆಗಾಗಿ ನಾವು ಈ ಕಡೆ ಇರ್ತಕ್ಕಂಥದ್ದು ವಿಜಯಪುರ ಆಗಿರಲಿ, ಆಮೇಲೆ ರಾಯಚೂರು ಆಗಿರಲಿ, ಧಾರವಾಡ, ಆಮೇಲೆ ಗದಗ, ಅಲ್ಲಿ ಒಂದು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಿಗ್ತೈತಿ. ಇಲ್ಲ ಅಂದರೆ ನಾವು ಕಡೆಗೆ ಒಂದು ನಂಬರ್ ಹಾಕಿರ್ತೈತಿ, ಆ ನಂಬರಿಗೆ ನೀವು ಫೋನ್ ಮಾಡಿದ್ರಪ್ಪ ಅಂದ್ರೆ ಅವರು ಕೊಟ್ಟು ಕಳಿಸ್ತಾರೆ.
ಹಾಂ ಸರ್,
ಇದ್ರದ್ದು ಬೆಲೆ ಐದುನೂರು ರೂಪಾಯಿಗೆ ಎರಡು ಕಿಲೋ ಇದು.
ಎರಡು ಕೆ ಒಂದು ಪ್ಯಾಕೆಟ್ ಎರಡು ಕೆ ಜಿ ಪ್ಯಾಕೆಟ್ ಐದುನೂರು.
ಹಾಂ, ಒಂದು ಪಾಕೆಟ್ ಎರಡು ಕೆ ಜಿ ಪ್ಯಾಕೆಟ್ ಐತ್ರಿ, ಇದು ಐದುನೂರು ರೂಪಾಯಿ ಇದಕ್ಕೆ.
ಹಾಂ, ಓಕೆ ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್.
ಹಾಂ ರೀ, ನಮಸ್ಕಾರ.
ಈ ಬಾರಿ ಮಳೆ ಜಾಸ್ತಿಯಾಗಿ ತೊಗರಿ ಪ್ರತಿಯೊಂದು ಬೆಳೆಯಲ್ಲೂ ಲಾಸನ್ನೇ ಕಾಣ್ತಾ ಇದ್ದಾರೆ. ಅಳಿದುಳಿದ ಬೆಳೆಗಳನ್ನಾದರೂ ರಕ್ಷಿಸ್ಕೊಳ್ಳೋಕ್ಕೆ ಈ ಥರ ಪ್ರಾಡಕ್ಟ್ಗಳು ತುಂಬ ಅನುಕೂಲ ಆಗ್ತವೆ. ನಿಮ್ಮಿಂದ ರೈತರಿಗೂ ತುಂಬ ಅನುಕೂಲ ಆಗ್ತದೆ. ನೋಡಿದ್ರಲ್ಲ ರೈತ ಬಾಂಧವರೇ, ಈ ಪಲ್ಸ್ ಮ್ಯಾಜಿಕ್ನ ತೊ ಕೆಲಸ ತೊಗರಿಯಲ್ಲಿ ತುಂಬ ಅದ್ಭುತವಾಗಿ ಇದೆ. ಕಳೆದ ಬಾರಿ ಕೂಡ ಸಾರ್ ಅವರು ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದರು. ಸುಮಾರು ಜನ ರೈತರು ತರಿಸ್ಕೊಂಡಿದ್ರು, ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಸಾರ್ ಹೇಳಿದಂತೆ ಕೆಲವೊಂದು ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಇದನ್ನು ಪಡ್ಕೋಬೋದು. ಒಂದು ವೇಳೆ ನಿಮ್ಮ ಹತ್ತಿರದ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಿಗದೇ ಇದ್ದರೆ ನಾನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನಲ್ಲೂ ನಂಬರನ್ನು ಹಾಕಿರ್ತೀನಿ. ಆ ನಂಬರ್ಗೆ ಸಂಪರ್ಕಿಸಿ ನೀವು ತರಿಸ್ಕೊಳ್ಳೋ ವ್ಯವಸ್ಥೆ ಮಾಡ್ಬೋದು. ಈ ರೀತಿಯಾಗಿ ಪಲ್ಸ್ ಮ್ಯಾಜಿಕ್ಕನ್ನು ಬಳಸ್ಕೊಂಡು ನಾವು ನಮ್ಮ ಬೆಳೆ ಅಳಿದುಳಿದ ಬೆಳೆಗಳಲ್ಲಿ ಆದರೂ ಅಭಿವೃದ್ಧಿ ಕಂಡು ಆ ಲಾಭನ ಪ ಪಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ, ಎಲ್ರಿಗೂ ಇದರ ಅನುಕೂಲ ಆಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.